ಭಕ್ತರಲ್ಲಿ ಮತ್ತು ವಿಶೇಷವಾಗಿ ಪಾಪನಾಶ ದೇವಸ್ಥಾನದ ಎಲ್ಲ ಭಕ್ತರಲ್ಲಿ ಇವತ್ತು ಈಶ್ವರ್ ಖಂಡ್ರೆ ನಮ್ಮನ್ನು ಎದುರಿಸ್ಲಿಕ್ಕೆ ಆಗಲಿಲ್ಲ, ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಕ್ಕೆ ಆಗಲಿಲ್ಲ. ಇವತ್ತು ಬಿಜೆಪಿಯ ಜಿಲ್ಲಾ ಘಟಕದಿಂದ ನಮ್ಮೆಲ್ಲ ಶಾಸಕರುಗಳು, ನಮ್ಮೆಲ್ಲ ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು, ನಮ್ಮೆಲ್ಲ ಮುಖಂಡರು, ಮಾಜಿ ಶಾಸಕರುಗಳು ಇವತ್ತ ಈಶ್ವರ್ ಖಂಡ್ರೆ ಛತ್ತಿ ಚುಟಾಯಿಸೋದಿಗೂ.
ಮಾಜಿ ಕೇಂದ್ರ ಮಂತ್ರಿ, ಮಾಜಿ ಸಂಸದ ಶ್ರೀಮಾನ್ ಭಗವಂತ ಖೂಬಾಜಿ ಅವರು ಒಂದು ಇವತ್ತು ನನ್ನ ಪಾಪನಾಶಕ ಅಭಿಷೇಕ ಇಟ್ಕೊಂಡಾರ. ಭಾಳ ಎಲ್ಲ ಜಿಲ್ಲೆಯ ಜನರ ಒಳಿತುಗಾಗಿ. ಆಮೇಲೆ ಅವರು ಕಾಂಗ್ರೆಸ್ನವ್ರು ಏನೋ ಉದ್ಘಾಟನೆ ಮಾಡ್ಲತ್ತಾರ, ಅದು ನಾ ತಂದಾಗೆ ಮಾಡೀನಿ. ಈಶ್ವರ್ ಖಂಡ್ರೆ ಹಿಜಡಾರ, ಈಶ್ವರ್ ಖಂಡ್ರೆ ಮೂಗ್ ಕಟ್ಟಾಗ್ಯದ, ಅದಾಗ್ಯದ ಅಂತಾರ. ಇವ್ರ ಅಧಿಕಾರದಾಗ ಇದ್ದಾಗ ಇವ್ರು ಏನು ಮಾಡ್ಯಾರ? ಇವತ್ತು ಈಶ್ವರ್ ಖಂಡ್ರೆ ಅವರು ಪೊಲೀಸ್ ಹಚ್ಚಿ ಲಾಠಿ ಚಾರ್ಜ್ ಮಾಡಿಸ್ಲತ್ತಾರ ಅಂತ ಹೇಳ್ತಾರ, ಪೊಲೀಸರಿಗೆ ಹಚ್ಚೆಲ್ಲ ಅಂಜಿಸ್ಲತ್ತಾರ, ದಬ್ಬಾಳಿಕೆ ಮಾಡ್ಲತ್ತಾರ ಅಂತ ಹೇಳ್ತಾರ, ಪೊಲೀಸರಿಗೆ ಹಚ್ಚಿ ಕೇಸ್ ಮಾಡಿಸ್ಲತ್ತಾರ ಅಂತ ಹೇಳ್ತಾರ. ನೀವೇನೇನ್ ಮಾಡಿರಿ ಭಗವಂತ ಖೂಬಾ? ಕರ್ಮ ರಿಪೀಟ್, ಕರ್ಮ ಬಿಡಲ್ಲ, ಕರ್ಮ ರಿಪೀಟ್. ಭಗವಂತ ಖೂಬಾಜಿ, ನೀವು ಮನೆ ಕುಂತೀರಿ, ಮನೆಗೆ ಕೂಡಿಸ್ತಾರೆ ಜನ ನಿಮ್ಗೆ. ನೀವು ಯಾವ ಕಾರ್ಯಕರ್ತರಿಗೆ ಗೊತ್ತು ಸಿಂಹ ಗರ್ಜನೆ ಹುಲಿ ಗರ್ಜನೆ ಎಲ್ಲತ್ತೀರಿ. ಒಂದು ಕಾರ್ಯಕರ್ತರಿಗೆ 10 ವರ್ಷದಾಗ ಬೆಳೆಸಿ ತೋರಿಸ್ರಿ. ಒಂದು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ಒಂದು 10 ವರ್ಷನಾಗ ನೀವು ಸೌಜನ್ಯದಲ್ಲಿ ಮಾತಾಡಿ ನಡ್ಕೊಂಡಿದ್ದು ನಿಮ್ಗೆ ನೆನಪದ? ಇವತ್ತು ನೀವು ಅವ್ರು ಹಂಗೆ ನಡ್ಕೊಲತ್ತಾರ, ಹಿಂಗೆ ನಡ್ಕೊಲತ್ತಾರ ಅಂತೀರಿ. ಇಡೀ ಜಿಲ್ಲೆಗ ಯಾರು ಸರಿ ನೀವು ಚಲೋ ನಡ್ಕೊಂಡಿರಿ? ಇವತ್ತು ಈಶ್ವರ್ ಖಂಡ್ರೆ ಬಗ್ಗೆ ಮಾತಾಡ್ಲಕ್ ನಿಮ್ ನೈತಿಕತೆ ಇಲ್ಲ. ಅದ್ರ ಪಾರ್ಟಿ ನಮ್ಮ ಕಾರ್ಯಕರ್ತರು ಸಿಂಹ ಹುಲಿ ಗರ್ಜನೆ, ನಮ್ಮ ಕಾರ್ಯಕರ್ತರು ಅದು ಇದು ಅಲ್ಲತ್ತೀರಿ. ನಿಮ್ಮ ಕಾರ್ಯಕರ್ತರ ಬಗ್ಗೆ ನಿಮ್ ಕೂಡ್ಸಿದ್ದ ಮನ್ಯಾಗ ನಿಮ್ಮ ಕಾರ್ಯಕರ್ತರೇ, ಇದು ನೆನ್ಪಿಟ್ಕೋರಿ. ರಾಮಚಂದ್ರ ವೀರಪ್ಪ ಅವ್ರು ಇದ್ದಾಗ ಒಬ್ಬರು ಕಾರ್ಯಕರ್ತರು ಯಾರೇ ಮನೆಗೆ ಹೋದ್ರು ಕೂಡ್ಸ್ಕೊಂಡು ಚಾ ಕುಡ್ಸಿ ಅವ್ರು ಏನ್ ಸಮಸ್ಯೆ ಅದ ಕೇಳಿಸ್ಕೊಂಡು ಆಲಿಸ್ ಕಳಿಸ್ತಿರೋರು. ಇಡೀ ಶಾಶ್ವತ ಗೆದ್ದಂತ ಬಿಜೆಪಿ ನಮ್ಮ ಜಿಲ್ಲೆ MP ನಿಮ್ಮ ವೈಯಕ್ತಿಕ ನಿಮ್ಮ ಸಲ ಕಳ್ಕೊಂಡ್ರಿ. ಭಗವಂತ ಖೂಬಾಜಿ ಅವರೇ ನೆನಪಿರ್ಲಿ, ನೀವು ಈಶ್ವರ್ ಖಂಡ್ರವ್ರಿಗೆ ಮನೆ ಕೂಡಿಸ್ತೀನಲ್ಲತ್ತೀರಿ. ಆ ಬಾಲ್ಕಿ ಸ್ವತ್ತದ ಇದ ನಿಮ್ ಪೂರಾ ಈ ಬಾಲ್ಕಿ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ವೋಟರ್ಸ್ ಗುತ್ತಿಗೆ ತೊಗೊಂಡ್ರಿ, ಅಧಿಕಾರ ಎಲ್ಲರೂ ಅಗ್ರಿಮೆಂಟ್ ಮಾಡ್ಕೊಂಡ್ರಿ. ಏನ್ ನೀವೇ ಓಟ್ ಹಾಕ್ತೀರಿ ವಸ್ತು ಇದ್ದಿಂದ ಜನರ ಕ್ಷೇತ್ರದ ನಿಮ್ಮದ್ ಪೈಲೆ ನೋಡ್ಕೋರಿ. ಮನೆ ಕುಂತೀರಿ, ಸೋತ್ ಸುಣ್ಣಾಗಿರಿ, ನಿಮ್ ಹಾಲತ್ ನೋಡ್ಕೋರಿ ಪೈಲೆ. ನೀವು ಈಶ್ವರ್ ಖಂಡ್ರೆಗೆ ಏನ್ ಸೋಲಿಸ್ತೀರಿ? ಬಿಟ್ಕೊಟ್ರದ್ ಕನಸಿನಾಗಿ ನೀವು ಶಾಶ್ವತ ಮನೆ ಕೊಡಿಸ್ತಾರೆ ನಿಮ್ಗೆ ಇನ್ನೂ ಜನ. ಇದೇ ರೀತಿ ನಡ್ಕೊಳತ್ತಿಲ್ಲ. ಈ ಜನ ರಾಜಕೀಯ ಮಾಡಿ ಜಿಲ್ಲಾ ಸತ್ಯನಾಶ ಮಾಡಿದ್ರಿ. ಇವತ್ತು ದೇವ್ರ ಸರಿ ನಾಟಕ ಮಾಡ್ಲತ್ತೀರಿ. ನೀವು ಅಧಿಕಾರ ಇದ್ದಾಗ ನೀವು ತಂದಿರಿ ಫಂಡ್, ನೀವು ಉದ್ಘಾಟನೆ ಮಾಡೋದಿತ್ತು. ಆಯ್ತು, ಮೋದಿಜಿ ಅವ್ರು ಮಾಡ್ಯಾರ, ಮಾಡ್ಲಿ, ಒಳ್ಳೇದಾಗ್ಯದ. ಎಲ್ಲರೂ ಕಲ್ತು ಅವ್ರ ನೀವು ಅಧಿಕಾರದಾಗಿದ್ದ ನೀವು ಮಾಡಿರಿ.
ಈಗ ಅವ್ರ ಅಧಿಕಾರದಾಗ ಮಾಡ್ಲಿ, ಮಾಡ್ಲಕ್ ಸಹಕಾರ ಮಾಡ್ರಿ ಒಬ್ಬರೊಬ್ಬರು. ಈ ಒಂದು ಡೆವಲಪ್ಮೆಂಟ್ ಇಲ್ಲಿ ಬರೇ ಪಕ್ಷ ತಗೊಂಡು ಬರೇ ನಾಟಕ ಕಂಪನಿಗಳಾಗ್ಯಾವ ಇಡೀ ಜಿಲ್ಲಾದಾಗ. ಬೆಳಗಾದ್ರೆ ಅವನು ವಿರುದ್ಧ ಇವನು ವಿರುದ್ಧ. ಅದೇ ಜನರ ಬಗ್ಗೆ ಕಳ್ಕಳಿ ಇರ್ಲಿ, ಜನರ ಬಗ್ಗೆ ಹೋರಾಟ ಮಾಡ್ಲಿ, ಜನರ ಬಗ್ಗೆ ಮಾತಾಡ್ರಿ. ಅದು ಏನೂ ಇಲ್ಲ. ರೈತರ ಕಬ್ಬು ಪೇಮೆಂಟ್ ಸಿಗಲ್ಲ ಹೊಂಟದ, ಕಬ್ಬು ಏನು ಫ್ಯಾಕ್ಟ್ರಿಗಳು ಬರೋಬರಿಲ್ಲ. ಆ ಹಲಿಗೆ ಫ್ಯಾಕ್ಟ್ರಿ ಬಂದಾಯ್ತು. ಇಂಡಸ್ಟ್ರಿ ಏರಿಯಾ ಕೆಮಿಕಲ್ ದುನಿಯಾ ಸಾವಿರಾರು ಜನ ಹುಮನಾಬಾದ ಹೈಯೆಸ್ಟ್ ಕ್ಯಾನ್ಸರ್ ಪೇಷಂಟ್ ಹುಮನಾಬಾದ್ ಕ್ಷೇತ್ರದಾಗರ ಆ ಇಂಡಸ್ಟ್ರಿಯಲ್ ಏರಿಯಾದಿಂದ. ಅದ್ರ ಸಲಿಂದ ಹೋರಾಟ ಮಾಡ್ರಿ. ಒಂದರ ಜನ ಪರ, ಗರೀಬರ ಪರ, ಒಳ್ಳೆ ಪರ ಮಾಡ್ರಿ ಭಗವಂತ ಖೂಬಾಜಿ ಅವ್ರೆ. ಇನ್ನ ಮನೆ ಕುಂತ್ರು ಬಿ ನಿಮ್ಗೆ ಅರಿವು ಬರಲ್ಲ. ನೀವು ಎಷ್ಟು ಮಂದಿ ಮೇಲೆ ಕೇಸ್ ಮಾಡ್ಸಿಲ್ಲ, ನೀವು ಎಷ್ಟು ಮಂದಿ ಮೇಲೆ ರೌಡಿ ಶೀಟ್ ತೆಗ್ಸಿಲ್ಲ, ನೆನ್ಪು ಮಾಡ್ಕೋರಿ. ಇಡೀ ನೀವು ಸೆಂಟ್ರಲ್ ಮಿನಿಸ್ಟರ್ ಇದ್ದಾಗ ನಿಮ್ಗೆ ಒಂದು ಶಾಸಕ ನಿಮ್ಮ ಪಾರ್ಟಿ ಇದೆ, ಬಸವ ಕಲ್ಯಾಣದಾಗ ನಿಮ್ ಗಾಡಿಗೆ ಅಟ್ಟಾಡ್ಸ್ಕೊಂಡು ಚಪ್ಪಲಿ ತೋರಿಸಿ ನಿಮ್ ಜಗಳ ಆಡ್ತಾರ್ರಿ, ನಾಚಿಕೆ ಬರ್ಲಿ. ಯಾವ ತತ್ವ ಸಿದ್ಧಾಂತ, ಯಾವ ಮಾನವ ಹಕ್ಕು ಇದ್ದಿಲ್ಲ ಅವತ್ತ. ಇವತ್ತು ಮಾನವ ಹಕ್ಕು ಕೇಸ್ ಮಾಡ್ತೀನಲ್ಲತ್ತೀರಿ, ಅವತ್ತು ಮಾನವ ಹಕ್ಕು ಇದ್ದಿಲ್ಲ. ನೆನ್ಪು ಮಾಡ್ಕೋರಿ ಇವೆಲ್ಲ. ನೀವ್ ಏನ್ ಸಾಚ ಇದ್ರಿ, ನೀವ್ ಹೆಂಗ್ ನಡ್ಕೊಂಡ್ರಿ, ಎಷ್ಟ್ ಮಂದಿಗೆ ಮಣ್ಣು ಮಾಡಿದ್ರಿ. ಕರ್ಮ ರಿಪೀಟ್, ದೇವ್ರು ಬಿಡಲ್ಲ, ಅದೇ ಪಾಪನಾಸ್ ದೇವ್ರು ಬಿಡಲ್ಲ. ನೀನು ನಿಮ್ಗ ನಾವು ಶಿವಭಕ್ತರೇ ಇದ್ದೆವು, ನಾವು ಸನಾತನ ಧರ್ಮದವರೇ ಇದ್ದೆವು. ಎಲ್ಲರೂ ಬರೋರು, ಎಲ್ಲರೂ ಸನಾತನ ಧರ್ಮದವರು, ಎಲ್ಲರೂ ದೇವ್ರಿಗೆ ನಂಬೋರು ಯಾರ? ಯಾರು ದೇವ್ರಿಗೆ ನಂಬಲ್ಲ, ನಂಬಲಾರ್ದವ್ರು ಯಾರು ಇಲ್ಲ. ಸುಮ್ಮ ಜನರಿಗೆ, ಕಾರ್ಯಕರ್ತರಿಗೆ ಮೊಹರ ಮಾಡ್ಕೊಂಡು ನೀವು ಒಯ್ದು ಹೋಗಿ ಅಂತ ನಿಂತು ನೀವು ವೈಯಕ್ತಿಕ ಪ್ರಿಸ್ಟೇಜ್ ಅಲ್ಲಿ ನೀವು ಎಲ್ಲ ಜನರಿಗೆ ಹಾಳು ಮಾಡ್ಲತ್ತೀರಿ, ಕಾರ್ಯಕರ್ತರಿಗೆ ಹಾಳು ಮಾಡ್ಲತ್ತೀರಿ. ಭಗವಂತ ಖೂಬಾಜಿ, ನೀವು ಹೆಂಗೆ ನಡ್ಕೊಂಡ್ರಿ ಜನ ಸರಿ ನೆನ್ಪು ಮಾಡ್ಕೋರಿ. ರಾತ್ರಿ ದಿನ ಅವೇ ಕನಸು ಬೀಳ್ತಾವ ನಿಮ್ಗೀಗ. ಯಾಕಂದ್ರೆ ಮಾಡಿರಿ, ನೀವು ನಡ್ಕೊಂಡ್ರಿ ಆ ರೀತಿ. ಒಬ್ಬೊಬ್ಬರಿಗೆ ಮಣ್ಣು ಮಾಡಿರಿ ಮಣ್ಣು. ಒಬ್ಬರು ಯಾವ ಸೌಜನ್ಯಕ ಒಂದು ಫೋನ್ನಾಗ ಒಬ್ಬರು ಸರಿ ಮಾತಾಡಿಲ್ಲ. ಮಠಾಧೀಶರು ಯಾರ ಸಮಸ್ಯೆ ತೊಗೊಂಡ್ ಬಂದಾಗ ಚಲೋ ಸ್ಪಂದಿಸಿಲ್ಲ. ಇಡೀ ಜಿಲ್ಲೆದ ಯಾರ ಹಿರಿಯರು ಬಂದ್ರು ಬಿ ಯಾವ ಊರ್ ಸಮಸ್ಯೆ, ಸಮಾಜ ಸಮಸ್ಯೆ ಅಂದಾಗೂ ಸ್ಪಂದಿಸಿಲ್ಲ ನೀವು. ಅವೆಲ್ಲ ನೆನ್ಪು ಮಾಡ್ಕೋರಿ. ಇವತ್ತು ಕುಂತು ನೀವು ಮಾತಾಡ್ಲಕ್ ಬರ್ಲೋಟದ ಅಷ್ಟು BP ಏರದ ನಿಮ್ಗೆ. ಆರಾಮಿರ್ರಿ, ಕೂಲ್ ಆಗಿರ್ರಿ. ಸೋತೀರಂದ್ರು ಗಬರಸ್ಲಕ್ ಹೋಗ್ಬೇಡ್ರಿ. ಆರಾಮ್ ಕೂಡ್ಸ್ಯಾರ ನಿಮ್ ಮನೆ ಜನ. ಯಾಕಂದ್ರೆ ನೀವು ಎಲಿಜಿಬಲ್ ಇಲ್ಲ ಅಂತ ಗೊತ್ತಾಗ್ಯದ ಜನರಿಗೆ. ಅದಕ್ಕೆ ಆರಾಮಿರ್ರಿ. ಆರಾಮಿದ್ದು ಸುಮ್ಮ ಹೈ BP ಮಾಡ್ಕೊಂಡು ಮತ್ತೆ ಒಂದೋ ಒಂದಾಗೈತು ಸುಮ್ಮನೆ ಲಪಡ ಮಾಡ್ಕೋತ ಪಾಪದ ಶಿವಲಿಂಗ ನೋಡ್ಕೋತಾರ. ಶಿವಲಿಂಗ ದೇವ್ರ ಶಿವಭಕ್ತರು ಎಲ್ಲರೂ ಇದ್ದೆವು. ಯಾರ್ಯಾರಿಗೆ ಏನೋ ನೋಡ್ಕೊಳತ್ತಾರ ನೋಡ್ಕೊಂಡ ನೀವು ನೋಡ್ಕೊಂಡು ನಿಮ್ಮ ಮನೆಗೆ ಕೂಡ್ಸನ. ನೀವು ಎಸ್ ಮಂದಿ ಕರ್ಮ ರಿಪೀಟು, ಎಸ್ ಮಂದಿಗೆ ಮನೆ ಕೂಡ್ಸ್ಲಿರಿ, ಎಸ್ ಮಂದಿಗೆ TP ಕೊಡಲ್ಲ ಅಂದ್ರಿ, ಎಸ್ ಮಂದಿಗೆ ಗ್ರಾಮ, ನೀವು ಏನೇನ್ ಮಾತಾಡ್ರಿ ಎಲ್ಲ ನೆನ್ಪು ಮಾಡ್ಕೋರಿ. ಭಗವಂತ ಖೂಬಾ ನದಿತ ಹರಿತ ಸಮುದ್ರದ ಇದು. ಇವತ್ತು ಯಾರೋ ಅಧಿಕಾರದಾಗ ಇರ್ತಾರ, ನಾಳೆ ಯಾರೋ ಅಧಿಕಾರದಾಗ ಇರ್ತಾರ, ನಾಡ್ದು ಯಾರೋ ಇರ್ತಾರ. ಇದು ಅಪ್ಪ ಯಾರಪ್ಪನ ಸ್ವತ್ತಲ್ಲ ಅಧಿಕಾರ. ಜನರ ಜೊತೆ ನಾವು ಚಲೋ ಇದ್ದಾಗ ಕಾರ್ಯಕರ್ತರಿಗೆ, ವೋಟರ್ಸ್ಗೆ ನಾವು ಅಣ್ಣ ತಮ್ಮರಪ್ಪ ತಿಳ್ಕೊಂಡ್ರು ನಮ್ಗೆ ಪದೇ ಪದೇ ಗೆಲ್ಲಿಸ್ತಾರ. ಗೆದ್ದ ಮೇಲೆ ನಾವು ಎಕ್ಸಾಮ್ ಬರ್ದು ಪಾಸ್ ಆಗಿಲ್ಲ, ಅಪ್ಪನ ಆಸ್ತಿ ಇಲ್ಲ, ಮತ್ತ ನಮ್ಮ ಮನೆ ಬರೇ ಜನರೇ. ನೀವು ತಪ್ಪು ಮಾಡಿರಿ, ನಿಮ್ ಕೂಡ್ಸ್ಯಾರ ಮನ್ಯಾಗ ಆರಾಮಿರ್ರಿ. ಸುಮ್ಮ ಇದು ಮಾಡ್ಕೊಂಡು ಎಲ್ಲ ಕಾರ್ಯಕರ್ತರು ಗುಮ್ರಾ ಮಾಡಿ ಯಾ ನಿಮ್ಮ ಪಾರ್ಟಿ ಕಾರ್ಯಕರ್ತರ ಮೇಲೆ ಎಷ್ಟು ಮಂದಿ ಮೇಲೆ ಕೇಸ್ ಮಾಡ್ಸಿಲ್ರಿ?
ಮಾಡ್ಸಿರಿ, ನೆನ್ಪು ಮಾಡ್ಕೋರಿ. ನೀವು ಚಕ್ಕ ಚುಟಾಸದ ಈಶ್ವರ್ ಖಂಡ್ರೆ ಅಂದ್ರೆ ನೀವು ಈಶ್ವರ್ ಖಂಡ್ರೆ ಏನು ಮಾಡ್ಲಿಕ್ಕಾಗಲ್ಲ ನಿಮ್ಗೆ. ನೀವು ಸೆಂಟ್ರಲ್ ಮಿನಿಸ್ಟರ್ ಇದ್ದಾಗ ಈಶ್ವರ್ ಖಂಡ್ರೆ ಅವ್ರಿಗೆ ಏನು ಮಾಡ್ಲಿಕ್ಕಾಗಿಲ್ಲ, ಈಗ ಏನು ಮಾಡ್ತೀರಿ ಭಗವಂತ ಖೂಬಾಜಿ ಅವರೇ? ನೀವು ಮಾತಾಡಿದ್ರೆ ನನಗೂ ಬರ್ತದೆ, ಬಟ್ ನಾಡಲ್ಲ. ನಮ್ಗೆ ಸಂಸ್ಕೃತ ಕಲಿಸಿದವರ ನೀವು ಎಷ್ಟು ಮಂದಿ ಮೇಲೆ ಕೇಸ್ ಮಾಡಿಸಿಲ್ರಿ? ಒಳಗೆ ಉರಿತದ, ಒಳಗ ಉರಿತದ. ಇಂಥ ನನ್ನಂತ ಇನ್ನ ಸಾವಿರಾರು ಜನರಿಗೆ ನೀವು ಮಾಡಿದ್ ನೀವೇ ಭೋಗಿಸ್ಬೇಕು, ನಾ ಮಾಡಿದ್ ನಾನೇ ಭೋಗಿಸ್ಬೇಕು. ನೀವು ಯಾರಿಗಾರ ಕೆಟ್ಟದಾಗ್ಲತ್ತ ನೋಡಿ ಖುಷಿ ಪಡ್ತಿದ್ರಿ, ಏಟೇಟ್ ಪ್ರೆಷರ್ ಹಾಕ್ತಿದ್ರಿ ಅಧಿಕಾರಿಗಳಿಗೆ, SP, additional SPಗೆ ಎಲ್ಲ ಹೇಳ್ಸಿ ಕಳಿಸಿ ಎದುರು ಕೂಡಿಸಿ ಕೇಸ್ ಮಾಡಿಸಿ. ನೆನ್ಪು ಹೋಗ್ಯಾವ ಭಗವಂತ ಖೂಬಾ ಅವರೇ ಇವೆಲ್ಲ? ನೆನ್ಪು ಹೋಗಲ್ಲ ಜನರಾಗ, ಇವೆಲ್ಲ ನೆನಪಿರ್ತಾವ. ನೀವೆಲ್ಲ ನೆನಪು ಹೋಯ್ತು ಅಂತ ತಿಳ್ಕೊಂಡಿರ್ಬೇಕು. ನೀವೇ ಒಂದೊಂದು ಯಾರೋ ಅವರ ತಾಲೂಕಲ್ಲಿಂದ ಒಬ್ಬ ಮಾಸ್ತರ್ ಮಾತಾಡಿದ್ರೆ ಅವ್ರ ಮೇಲೆ ಕೇಸ್ ಮಾಡಿಸಿದ್ರಿ ನೀವು. ಫರ್ಟಿಲೈಸರ್ಸ್ ಅಲ್ಲಿ ಏನೋ ಕೇಳಿದ್ರ ಎಷ್ಟು ದೊಡ್ಡ ಮನ್ಸದ ನಿಮ್ದು. ಇದ್ರ ಮೇಲೆ ಅರ್ಥ ಮಾಡ್ಕೋರಿ. ಯಾಕೆ ಸುಮ್ಮನೆ ಕಾಂಟ್ರವರ್ಸಿ ಮಾಡಿ ಇಡೀ ಜಿಲ್ಲಾ ಹೆಸರು ಹಾಳು ಮಾಡ್ಲತ್ತೀರಿ? ಪಕ್ಷದ ಹಾಳಾಗ್ಯದ ನಿಮ್ಲಿಂದ. ಈಗ ಜಿಲ್ಲಾ ಹಾಳು ಮಾಡ್ಲಕ್ ಹೋಗ್ಬೇಡ್ರಿ. ಆರಾಮಿರ್ರಿ, ಜನರು ಕೂಡ್ಸ್ಯಾರ, ಪೇಷನ್ಸ್ ನೋಡ್ಕೋತೀರಿ, ಏನೇನು ಕೆಲಸ ನಡೆದವ ಏನೇನಿಲ್ಲ, ಯಾರು ಹೆಂಗ ಯಾರು ಹೆಂಗ ಈಗ ಅರ್ಥ ಮಾಡ್ಕೊಂಡು ಕಲ್ತ್ಕೋರಿ, ಹುಷಾರಾಗ್ರಿ. ಇಷ್ಟೇ ಹೇಳ್ತೀನಿ.